ನಗರದ ಜ್ಯೋತಿ ಕಾಲೋನಿಯ ಅಲ್ಲಮಪ್ರಭು ಲೇಔಟ್ನಲ್ಲಿರುವ ಹುತ್ತಿನ ಉದ್ಭವ ಯಲ್ಲಮ್ಮ ಸವದತ್ತಿ ಯಲ್ಲಮ್ಮ ತಾಯಿ ದೇವಸ್ಥಾನದಲ್ಲಿ ಪೂಜ್ಯ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳು ಕಿಲ್ಲೆ ಬೃಹನ್ಮಠ ರಾಯಚೂರು, ಪೂಜ್ಯ ಶ್ರೀ ಅಭಿನವ ರಾಯಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಸೋಮವಾರಪೇಟೆ ಹಿರೇಮಠ ರಾಯಚೂರು, ಪೂಜ್ಯ ಶ್ರೀ ಕಪಿಲ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳು ಶಿಖರಮಠ ದೇವದುರ್ಗ ಹಾಗೂ ಪೂಜ್ಯ ಶ್ರೀ ವೀರ ಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಂಗಳವಾರಪೇಟೆ ಹಿರೇಮಠ ರಾಯಚೂರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ದೇವಸ್ಥಾನದ ಸಂಸ್ಥಾಪಕ ಅಧ್ಯಕ್ಷರಾದ ರಾಜೇಶ್ವರಿ ವೆಂಕಟೇಶ್ ನಾಯಕರವರ ಅಧ್ಯಕ್ಷತೆಯಲ್ಲಿ ಮುಂಬರುವ ಭಾರತ ಹುಣ್ಣಿಮೆಯ ಪ್ರಯುಕ್ತ 8ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ನೂತನ ರಥೋತ್ಸವದ ನಿಮಿತ್ತ 5 ದಿನಗಳ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನವರಿ ದಿನಾಂಕ 29ರಂದು ಬೆಳಗ್ಗೆ 8ರಿಂದ ಗಣಪತಿ ಪೂಜೆ, ಗಂಗಾ ಪೂಜೆ, ಗೋ ಪೂಜೆ, ಗುರುಪಾದ ಪೂಜೆ, ಪುಣ್ಯಾಹ ನಾಂದಿ ಸಮಾರಾಧನೆ, ಸ್ಥಳ ಶುದ್ಧಿ, ರಕ್ಷಾಬಂಧನ, ಪಂಚಮ ಕಳಸ, ನವಗ್ರಹ, ನವದುರ್ಗಿ, ಅಷ್ಟದಿಕ್ಪಾಲಕ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸಮೇತ ಶಿವಪಾರ್ವತಿ, ಲಕ್ಷ್ಮೀನಾರಾಯಣ ಮತ್ತು ಪರಿವಾರ ದೇವತೆಯ ಕಳಸಾರಾಧನೆ ಹಾಗೂ ಸಾಯಂಕಾಲ ಗಣಹೋಮ, ನವಗ್ರಹ ಹೋಮ ಪೂಜೆಗಳು ವಿಜೃಂಭಣೆಯಿಂದ ಜರುಗುವು. ದಿನಾಂಕ 30ರಂದು ಬೆಳಗ್ಗೆ ರುದ್ರಹೋಮ, ಕಲಾಕರ್ಷಣ ಹೋಮ ಹಾಗೂ ನೂತನ ರಥಕ್ಕೆ ಕುಂಭಾಭಿಷೇಕ ಮತ್ತು ಸಾಯಂಕಾಲ ಚಂಡಿ ಹೋಮ, ರಥಾಂಗ ಹೋಮ ಹಾಗೂ ಜಿಯಾದಿ ಹೋಮ ಹಾಗೂ ವಿಶೇಷ ಸಂಗೀತಯುಕ್ತ ಮಹಾಮಂಗಳಾರತಿ, ರಾಜೋಪಚಾರ ಪೂಜೆ, ತೀರ್ಥ ಪ್ರಸಾದ ಜರುಗುವುದು. ದಿನಾಂಕ 31ರಂದು ಬೆಳಗ್ಗೆ 8 ಗಂಟೆಗೆ ಲಲಿತ ಸಹಸ್ರನಾಮ ಪಾರಾಯಣದೊಂದಿಗೆ ಹುತ್ತಿನ ಉದ್ಭವ ಸೌದತ್ತಿ ಯಲ್ಲಮ್ಮ ತಾಯಿ ದೇವಿಗೆ ಹಾಗೂ ತಾಯಮ್ಮ ದೇವಿಗೆ 108 ವನಸ್ಪತಿಗಳಿಂದ ವಿಶೇಷ ಅಭಿಷೇಕ, ನಂತರ ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಜರುಗುವುದು. ಸಾಯಂಕಾಲ 5 ಗಂಟೆಯಿಂದ ದೇವಸ್ಥಾನದ ಸಂಸ್ಥಾಪಕ ಅಧ್ಯಕ್ಷರಾದ ರಾಜೇಶ್ವರಿ ವೆಂಕಟೇಶ್ ನಾಯಕರವರ ಸ್ವಗೃಹದಲ್ಲಿ ಯಲ್ಲಮ್ಮ ತಾಯಿಯ ಉತ್ಸವ ಮೂರ್ತಿಗೆ ಅಭಿಷೇಕ, ವಸ್ತ್ರಾಲಂಕಾರ, ಉಡಿತುಂಬುವುದು, ಮಹಾಮಂಗಳಾರತಿ, ನಂತರ ಅಲಂಕಾರಗೊಳಿಸಿದ ಪಲ್ಲಕ್ಕಿಯಲ್ಲಿ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿಕೊಂಡು ಡೊಳ್ಳು, ಬಾಜಾ, ಭಜಂತ್ರಿ ಮಹಿಳೆಯರ ಕಳಸದೊಂದಿಗೆ ಪಲ್ಲಕ್ಕಿ ಮೆರವಣಿಗೆ ಮೂಲಕ ದೇವಸ್ಥಾನಕ್ಕೆ ಆಗಮಿಸಿ ನಂತರ ರಾಜೇಶ್ವರಿ ಅಮ್ಮನವರು ಸವದತ್ತಿ ಯಲ್ಲಮ್ಮ ತಾಯಿಯ ಜಗ ಹೊತ್ತು ದೇವಸ್ಥಾನವನ್ನು 5 ಸುತ್ತು ಪ್ರದರ್ಶನ ಮಾಡಿ ಲೋಕ ಕಲ್ಯಾಣಕ್ಕಾಗಿ ವರ್ಷದ ಹೇಳಿಕೆ ನುಡಿಯುವ ಕಾರ್ಯಕ್ರಮ ಜರುಗುವುದು. ನಂತರ ಮಹಾಮಂಗಳಾರತಿಯನ್ನು ಜರುಗಿಸಲಾಗುವುದು. ಫೆಬ್ರವರಿ ದಿನಾಂಕ 1ರಂದು ಬೆಳಗ್ಗೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಯಲ್ಲಮ್ಮ ತಾಯಿಗೆ ಜಲಾಭಿಷೇಕ, ಕ್ಷೀರಾಭಿಷೇಕ, ಭಂಡಾರ, ಕುಂಕುಮಾರ್ಚನೆ, ಮಹಾಮಂಗಳಾರತಿ ಜರುಗುವುದು. ಸಂಜೆ 5:30ಕ್ಕೆ ವಿಶೇಷವಾಗಿ ಮಹಿಳೆಯರಿಂದ ಉಚ್ಚಾಯ ಮಹೋತ್ಸವವು ಜರುಗುವುದು. ದಿನಾಂಕ 2/2/2026ರಂದು ಬೆಳಗ್ಗೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಯಲ್ಲಮ್ಮ ತಾಯಿಗೆ ಜೇನುತುಪ್ಪ ಅಭಿಷೇಕ, ಪುಷ್ಪಾಲಂಕಾರ ಜರುಗುವುದು. ಫೆಬ್ರವರಿ 2ರಂದು ಸಂಜೆ 6 ಗಂಟೆಗೆ ಸರ್ವ ಸದ್ಭಕ್ತರು ತನುಮನ ಧನದಿಂದ ಭಕ್ತಿ ಸೇವೆ ಸಲ್ಲಿಸಿ ನಿರ್ಮಿಸಿದ ಮಹಾರಥೋತ್ಸವವು ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ರಾಜಶೇಖರಯ್ಯ ಶಾಸ್ತ್ರಿಗಳು ಕಲ್ಮಾಲ ಇವರ ಪುರೋಹಿತದಲ್ಲಿ ಹಾಗೂ ಸರ್ವ ಶ್ರೀಗಳ, ಗಣ್ಯ ವ್ಯಕ್ತಿಗಳ, ಗುರು ಹಿರಿಯರ ಹಾಗೂ ಸಹಸ್ರಾರು ಸಂಖ್ಯೆಯ ಜನಸ್ತೋಮದ ಮಧ್ಯದಲ್ಲಿ ವಿಜೃಂಭಣೆಯಿಂದ ಜರುಗುವುದು. ಈ ಮಹಾರಥೋತ್ಸವ ಕಾರ್ಯಕ್ರಮದಲ್ಲಿ ಶಿವಾಚಾರ್ಯರು, ನಾಡಿನ ಶರಣ ಸಂತರು, ಜನಪ್ರತಿನಿಧಿಗಳು, ಮುಖ್ಯ ಮುಖಂಡರು, ಗಣ್ಯರು, ಕಲಾವಿದರು ಆಗಮಿಸಲಿದ್ದಾರೆ. ಆದ ಕಾರಣ ನಾಡಿನ, ನಗರದ ಹಾಗೂ ರಾಯಚೂರು ನಗರದ ಸುತ್ತಮುತ್ತಲಿನ ಸರ್ವ ಸದ್ಭಕ್ತರು ಆಗಮಿಸಿ ಹುತ್ತಿನ ಉದ್ಭವ ಯಲ್ಲಮ್ಮ ತಾಯಿಯ ಹಾಗೂ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನದ ಸೇವಾ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಹಾಗೂ ಸರ್ವ ಪದಾಧಿಕಾರಿಗಳು ಈ ಮೂಲಕ ತುಂಬು ಹೃದಯದಿಂದ ಆಹ್ವಾನಿಸಲಾಗುತ್ತದೆ.